Hi friends, welcome back to ಹೊಸ ವಿಡಿಯೋಗೆ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಎಲ್ಲ ಟೈಟಲ್ ತಮ್ಮದಲ್ಲೆಲ್ಲ ನೋಡಿರ್ತೀರ. ಹಾಗೆ ನಮ್ಮ ಚಾನಲ್ಗೆ ಯಾರ್ಯಾರು ಹೊಸಬ್ರಿದ್ದೀರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ವೀಡಿಯೋನ ಇನ್ನೂ ಜಾಸ್ತಿ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಮತ್ತು ಕೇಳ್ಕೊತೀನಿ ಫ್ರೆಂಡ್ಸ್, ಎಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಇದೇ ಫ್ರೆಂಡ್ಸ್ ವ್ಯಾಕ್ಸಿನ್ನು. ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಟಾಗಿ ನೇಮ್ ಹಾಕಿರ್ತೀನಿ ಫ್ರೆಂಡ್ಸ್. ಇದು ಮತ್ತು ಇನ್ನೊಂದೈತೆ ನೋಡಿರಿ ಫ್ರೆಂಡ್ಸ್, ಇದ್ರದ್ದು ನೇಮ್ ಇಲ್ಲ, ಇದ್ರ ನೇಮ್ ಇದೆ. ಅದನ್ನು ಇದನ್ನು ಕ್ಲಿಯರಾಗಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಅದು ಎಲ್ಲ ಇದರಲ್ಲಿ ಐಸಿಂದ ಇದರಲ್ಲೆಲ್ಲ ಹೋಗ್ಬಿಟ್ಟೈತೆ. ಇದನ್ನ ಓಪನ್ ಮಾಡಿಬಿಟ್ಟು ಎರಡನ್ನೂ ಮಿಕ್ಸ್ ಮಾಡಿ ಹಾಕೋಣ ಬನ್ನಿರಿ. ನೋಡಿರಿ ಫ್ರೆಂಡ್ಸ್, ಓಪನ್ ಮಾಡಿದ್ದೀನಿ, ಹಾಕ್ತಿದ್ದೀನಿ ನೋಡಿರಿ ಫ್ರೆಂಡ್ಸ್. ಇನ್ನೊಂದು ಫ್ರೆಂಡು ನೀಟಾಗಿ ಹಾಕಿದ್ದೀವಿ. ನೀಟಾಗಿ ಇದನ್ನು ಮಾಡಬೇಕು ಫ್ರೆಂಡ್ಸ್, ಮಿಕ್ಸ್ ಮಾಡಬೇಕು. ಓಕೆನಾ ಫ್ರೆಂಡ್ಸ್, ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಹಾಕಬೇಕು ಫ್ರೆಂಡ್ಸ್. ಇದು ಏನಪ್ಪ ಅಂತಂದರೆ ಅದನ್ನು ಡ್ರಾಪ್ಸ್ ಹಾಕೋಕ್ಕೆ ಅದರಲ್ಲಿ ಹಾಕೋಕ್ಕಾಗಲ್ವಲ್ಲ ಫ್ರೆಂಡ್ಸ್, ಹಂಗಾಗಿ ಇದ್ರಲ್ಲಿ ಹಾಕೋದು. ಅಲ್ಲಿ ಇದು ನನಗೆ ಹೆಂಗೋ ಸಿಕ್ತು ಫ್ರೆಂಡ್ಸ್, ಇದು ಯೂಸ್ಫುಲ್ ಅದು. ಅದನ್ನು ತೆಗಿಯಂಗೈತೆ, ಆ ಕಾರಣದಿಂದ ಅದನ್ನು ತೆಗೆದ್ಬಿಟ್ಟು ಅದರೊಳಗಡೆ ಹಾಕ್ತೀನಿ. ಅದರೊಳಗಡೆ ಹಾಕ್ಬಿಟ್ಟು ಇದನ್ನು ಮಾಡಬೇಕು ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಇದನ್ನು ಕ್ಲೋಸ್ ಮಾಡಿದ್ರೆ ಕ್ಲೋಸ್ ಆಗುತ್ತೆ, ಹಂಗಿದೆ. ಅದನ್ನ ಅದರೊಳಗಡೆ ಹಾಕ್ತೀನಿ, ಹಾಕಿದ್ದೀನಿ ಫ್ರೆಂಡ್ಸ್. ಅದರೊಳಗಡೆ ಹಿಂಗೆ ಹಿಚ್ಕಿದ್ರೆ ಬೀಳುತ್ತೆ ಫ್ರೆಂಡ್ಸ್, ಅಷ್ಟೇ. ಒಂದೊಂದು ಹನಿ ಹಿಂಗೆ ಹಿಚ್ಕಿದ್ರೆ ಬೀಳ್ತದೆ ಫ್ರೆಂಡ್ಸ್. ಬರ್ರಿ ಫ್ರೆಂಡ್ಸ್, ಹೋಗ್ಬಿಟ್ಟು ಮಾಡೋಣ. ನನ್ನ ಫ್ರೆಂಡ್ ಹಾಕ್ತವನೆ, ನಾನು ಇಟ್ಕೊಂಡಿದ್ದೀನಿ. ಏನಿಲ್ಲ ಫ್ರೆಂಡ್ಸ್, ಒಂದು ಡ್ರಾಪು ಒಂದು ಕಣ್ಣಿಗೆ, ಒಂದು ಸೈಡ್ ಕಣ್ಣಿಗೆ, ಆಮೇಲಿಂದ ಒಂದು 2 ಸೆಕೆಂಡ್ ಹಿಡ್ಕೊಂಡು ಆಮೇಲೆ ಮತ್ತೆ ಇನ್ನೊಂದು ಸೈಡು ಮೂಗಿಗೆ ಹಾಕಬೇಕು ಫ್ರೆಂಡ್ಸ್. ಯಾವ ಸೈಡನ್ನು ಹಾಕ್ರಿ, ಒಂದು ಸೈಡು ಕಣ್ಣಿಗೆ, ಒಂದು ಸೈಡು ಮೂಗಿಗೆ ಹಾಕಬೇಕು ಫ್ರೆಂಡ್ಸ್. ಹಾಕ್ಬಿಟ್ಟು ಒಂದು 2 ಸೆಕೆಂಡು ಹಿಡ್ಕೋಬೇಕು. ಓಕೆನಾ ಫ್ರೆಂಡ್ಸ್? ಹಾಗೆ ಎಲ್ಲ ಹಂಗೆ ಎಲ್ಲವೂ ನೀಟಾಗಿ ಹಾಕ್ಬಿಟ್ಟು ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಅಂತೂ ಫೈನಲಿ ಎಲ್ಲವಕ್ಕೂ ವ್ಯಾಕ್ಸಿನ್ ಮಾಡಿದೆ. ಏನಿಲ್ಲ ಫ್ರೆಂಡ್ಸ್, ಹೋದ ವಿಡಿಯೋ ನೋಡ್ದಂಗೆ ಮೊಟ್ಟೆ ಇಟ್ಟಿದ್ದೀನಿ ಎರಡನ್ನು, ಎಲ್ಲವನ್ನು ಮೇಯಕ್ಕೆ ಬಿಟ್ಟಿದ್ದೀನಿ. ಎಲ್ಲವನ್ನು ಒಂದು ಸ್ವಲ್ಪ ಹೊತ್ತು ಮೇಯಿಸ್ಬಿಟ್ಟು ಹಂಗೆ ಮತ್ತೆ ಮುಚ್ಚಿಬಿಟ್ಟು ಹೋಗೋಣ. ಎಲ್ಲ ಈಗೆಲ್ಲ ನೀರು ಕುಡ್ಕೊಂಡೆಲ್ಲ ನೋಡ್ತಾವೆ ನೋಡ್ರಿ. ಇವರು ನನ್ನ ಫ್ರೆಂಡು ಅವ್ರು ಬಂದ್ಬಿಟ್ಟು ಕಡಲೆ ತಂದವ್ರೆ, ಅವನ್ನ ಹಾಕ್ತವ್ರೆ ನೋಡ್ರಿ, ಹಾಕ್ತವ್ರೆ. ನೋಡ್ರಿ, ಇವರೆಲ್ಲ ಬಂದವ್ರೆ ವ್ಯಾಕ್ಸಿನ್ ಮಾಡೋಕ್ಕೆ. ಆಮೇಲೆ ಇನ್ನೊಂದು ವಿಡಿಯೋ ಏನಪ್ಪ ಅಂದರೆ ನೋಡ್ರಿ, ಚೀನಿ ಅವು ಅದ್ರ ಇದನ್ನು ಬಿಟ್ಬಿಟ್ಟು ಅದ್ರ ಮೊಟ್ಟೆ ಮೇಲೆ ಕಾವು ಕುತ್ಕೊಳಕ್ಕೆ ಅದ್ರ ಹೆಣ್ಣಕ್ಕಿ ಕುಂತೈತೆ. ಅದನ್ನು ಎಬ್ಬಿಸೋಕ್ಕಾಗಲ್ಲ ಅಂತ ಮ್ಯಾಗ್ಲು ಜೋಡಿ ಮೊಟ್ಟೆ ಇಟ್ಟಿತ್ತಲ್ಲ ಫ್ರೆಂಡ್ಸ್, ಆ ಜೋಡಿಗೆ ಹೋಗ್ಬಿಟ್ಟು ಅವನ್ನ ಓಡಿಸ್ಬಿಟ್ಟು ಅದಕ್ಕೆ ಕಾವಿಗೆ ಕುಂತಿತ್ತು. ಅದಕ್ಕೆ ಎತ್ತಿ ಕೆಳಗಡೆ ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟೇ, ಬಾಯ್.